ಪುಸ್ತಕ ಓದುವ ಅಭಿಮಾನಿಗಳಿಗೆ ಪ್ರದೀಪ್ ಬೇಲೂರು ಮಾಡುವ ನಮಸ್ಕಾರಗಳು. ಈ ವಿಡಿಯೋ ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ಹೊಸ ಕಥಾ ಸಂಕಲನ ಇದೇ ತಿಂಗಳು ಬಿಡುಗಡೆ ಆಗುತ್ತದೆ. ಇದು ನನ್ನ ನಾಲ್ಕನೇ ಪುಸ್ತಕ. ಈ ಪುಸ್ತಕವನ್ನು Asha Raghu ಅವರು ತಮ್ಮ ಉಪಾಸನಾ ಪ್ರಕಾಶನದಿಂದ ಹೊರತರುತ್ತಿದ್ದಾರೆ. ಏನಪ್ಪ ಇದೆ ಈ ಕಥಾ ಸಂಕಲನದಲ್ಲಿ ಅಂದರೆ, ಇದರಲ್ಲಿ ಹನ್ನೆರಡು ವಿವಿಧ ವೈವಿಧ್ಯಮಯ ಬೇರೆ ಬೇರೆ ಆಯಾಮಗಳನ್ನು ಹೊಂದಿರುವ ಕಥೆಗಳು ಇದೆ. ಈ ಕಥಾ ಸಂಕಲನದ ಹೆಸರು ಸುಡೋಕು. ಶೀರ್ಷಿಕೆಯ ಕತೆ ಒಂದು ಪತ್ತೆದಾರಿ. ಸುಡೋಕೋ ಎನ್ನುವ ಒಂದು ಆಟ ನೀವೆಲ್ಲ ನೋಡಿರ್ತೀರ, ಆ ಪೇಪರಲ್ಲೆಲ್ಲ ಬರುತ್ತೆ. ಅದನ್ನು ಆಧಾರವಾಗಿಟ್ಟುಕೊಂಡು ಒಂದು ಪತ್ತೆದಾರಿ ಕಾದಂಬರಿಯನ್ನು ಬರೆದಿದ್ದೇನೆ. ಅದೇ ರೀತಿ ಈ ಕಥಾ ಸಂಕಲನದಲ್ಲಿ ನಿಮಗೆ ಧಾರ್ಮಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯ ಕಥೆಗಳನ್ನು ನೀವು ಈ ಕಥಾ ಸಂಕಲನದಲ್ಲಿ ಕಾಣಬಹುದು. ಒಂದು ಮಾನಸಿಕ ಕಾಯಿಲೆ ಬಂದರೆ ಹೆಂಗಾಗತ್ತೆ, ಒಂದು ಹುಡುಗಿ ಎಷ್ಟು ನೋವನ್ನು ಅನುಭವಿಸಿರ್ತಾಳೆ, ಆ ಮೊರೆಯನ್ನು ಕೇಳೋರು ಯಾರಿರಲ್ವಾ, ಅದು ಹೆಂಗೆ ಅದು ಅಂತ್ಯ ಆಗತ್ತೆ, ಒಂದು ವಿಕಲಚೇತನ ಹುಡುಗಿ ಯಾವ ರೀತಿ ಕಥೆಯನ್ನು ಓದಲು ಬಯಸ್ತಾಳೆ, ಅವಳ ಜೀವನದಲ್ಲಿ ಆಗಲೇ ಸಾಕಷ್ಟು ನಡೆದ್ಬಿಟ್ಟಿರುತ್ತೆ. ಜಗದ್ಗುರುಗಳು ಮತ್ತು ನೂರ್ ಮಹಮ್ಮದ್ ಅಂತ ಒಂದು ಕತೆ ಬರೆದಿದ್ದೀನಿ. ಹೆಂಗೆ ಒಂದು ನಮ್ಮ ಎಲ್ಲ ಒಂದು ಜಾತಿಯಲ್ಲಿ ಸಾಮರಸ್ಯ ಹೇಗಿದೆ, ಹೇಗೆ ಮೂಡಿದೆ ಅನ್ನೋದನ್ನು ಬಿಂಬಿಸುವಂತಹ ಕತೆ. ಅಜ್ಜ ಮತ್ತು ಮೊಮ್ಮಗನ ಒಂದು ಒಡನಾಟದ ಕತೆ ಅದರಲ್ಲಿದೆ. ಹಾಗೆ ಯಾವುದೇ ಒಬ್ಬ ವ್ಯಕ್ತಿ ಸಾಯ ಸಾಯಕ್ಕೆ ಹೋಗ್ಬಿಡ್ತಾನೆ, ಸಾಯೋದಷ್ಟು ಈಸಿ ಅಲ್ಲ. ಸಾಯಬೇಕು ಅಂದ್ಕೊಂಡಾಗ ಅವನ ಮನಸ್ಸಲ್ಲಿ ಯಾವ್ಯಾವ ರೀತಿ ತೊಳಲಾಟಗಳು ಬರುತ್ತೆ, ಆ ರೀತಿ ಒಂದು ಪುಟ್ಟ ಹುಡುಗಿ ಮತ್ತು ಒಂದು ಹಸು ಯಾವ ರೀತಿ ಅವರ ಬಾಂಧವ್ಯ ಇರುತ್ತೆ, ಅದೊಂದು ಕತೆ ಬರೆದಿದ್ದೇನೆ. ಹೀಗೆ ಒಂದು ಒಂದು ಅನುಮಾನ ಶುರುವಾಗುತ್ತೆ ತಾಯಿ ಮತ್ತು ಮಗಳ ಮಧ್ಯೆ. ಆ ಅನುಮಾನ ಯಾವ ರೀತಿ ಅದು ಸೃಷ್ಟಿಯಾಗತ್ತೆ, ಯಾವ ರೀತಿ ಅಂತ್ಯ ಆಗುತ್ತೆ ಅನ್ನೋದೊಂದು ಕತೆ ಬರೆದಿದ್ದೇನೆ. ಹೀಗೆ ಬೇರೆ ಬೇರೆ ಆಯಾಮಗಳನ್ನು ಅದನ್ನು ತೆಗೆದುಕೊಂಡು ಅದರಲ್ಲಿ ವೈವಿಧ್ಯಮಯವಾದ ಕಥೆಗಳನ್ನು ಬರೆಯಲು ಪುಟ್ಟ ಪ್ರಯತ್ನ ಮಾಡಿದ್ದೇನೆ. ನಾನು ಮೊದಲು ಪುಸ್ತಕ ಬರೆಯಲು ಶುರು ಮಾಡಿದ್ದು ಕಥಾ ಸಂಕಲನನೇ. ಆ ನಂತರ ಕಾದಂಬರಿಗಳ ಕಡೆ ಹೊರಳ್ಬಿಟ್ಟಿದ್ದೆ. ಇವಾಗ ಮತ್ತೆ ಇನ್ನೊಂದು ಕಥಾ ಸಂಕಲನವನ್ನು ನಿಮ್ಮೆಲ್ಲರ ಮುಂದೆ ತಂದಿಡ್ತಾ ಇದ್ದೀನಿ. ನನ್ನ ನಾಲ್ಕು ಪುಸ್ತಕಗಳನ್ನು ಯಾವ ರೀತಿ ನೀವೆಲ್ಲ ಹರಸಿ, ಅಭಿನಂದಿಸಿ, ಓದಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನನಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದಿರೋ ಅದೇ ರೀತಿ ಈ ಒಂದು ಕಥಾ ಸಂಕಲನವನ್ನು ನೀವು ಓದಿ ನಿಮ್ಮ ಅಭಿಪ್ರಾಯ ಹೇಳಿ, ಕುಂದುಕೊರತೆಗಳನ್ನು ನನಗೆ ಹೇಳಿ, ಚೆನ್ನಾಗಿರುವ ವಿಷಯಗಳನ್ನು ಹೇಳಿ, ನಾನು ತಿದ್ದುಕೊಂಡು ಮತ್ತು ಪ್ರಬುದ್ಧ ಲೇಖಕನಾಗುವ ಒಂದು ಪ್ರಯತ್ನದೆಡೆಗೆ ಹೋಗೋದಕ್ಕೆ ನನಗೆ ಸಹಾಯ ಮಾಡಬೇಕು ಅಂತ ಎಲ್ಲ ಓದುಗ ಅಭಿಮಾನಿಗಳಲ್ಲೂ ಕೇಳ್ಕೊತಿದ್ದೇನೆ. ಅದೇ ರೀತಿ Asha Raghu ಅವರು ಶುರು ಮಾಡಿರುವ ಉಪಾಸನ ಪ್ರಕಾಶನ ನನಗೆ ಒಂದು ಈ ಒಂದು ಅವಕಾಶ ಕೊಟ್ಟಿದೆ. ಅವರ ಪ್ರಕಾಶನವು ಇನ್ನೂ ಹೆಚ್ಚು ಹೆಚ್ಚು ಬೆಳೆಯಲಿ, ಹಾಗೆ ಅನೇಕ ಲೇಖಕರನ್ನು ಅವರು ಅವರು ಪ್ರೋತ್ಸಾಹಿಸಲಿ. ಹೊಸ ಹೊಸ ಲೇಖಕರುಗಳು ಅವರ ಒಂದು ಪ್ರಕಾಶನದಲ್ಲಿ ಹೊಸ ಹೊಸ ಕಾದಂಬರಿ, ಕಥಾ ಸಂಕಲನ, ಇನ್ನೂ ಹೆಚ್ಚು ಹಲವು ಪುಸ್ತಕಗಳು ಹೊರಬರಲಿ ಎಂದು ಪ್ರಾರ್ಥಿಸಿಕೊಳ್ತೇನೆ. ನಿಮ್ಮ ಆಶೀರ್ವಾದ ಮತ್ತೊಮ್ಮೆ ನನ್ನ ಮೇಲಿರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕರಿಸುತ್ತಿದ್ದೇನೆ. ಧನ್ಯವಾದಗಳು.